ಈಗ ಅದು ಅನ್ನೆಸೆಸರಿ. ನನ್ ಕೇಳಿದ್ರೆ, ವೈಯಕ್ತಿಕವಾಗಿ ಕೇಳಿದ್ರೆ ಅನ್ನೆಸೆಸರಿ ಅದು. ಅವೆಲ್ಲ ಮಾಡೋದಲ್ಲ. ಯಾರಾಗ್ಲಿ, ಈಗ ಇವ್ರಿಗೂ ಮಾಡಕ್ ಬರಲ್ಲೇನ್? ಬೇರೆಯವ್ರಿಗೂ ಮಾಡಕ್ ಬರಲ್ಲೇನ್? ಈಗ ಅಲ್ಲೇ ಗ್ರೂಪಿಸಮ್ ಮಾಡ್ದಂಗ ಆಕತಿ. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು. ಇವೆಲ್ಲ ಬಹಳ ದಿವಸ ನಡೆಯಲ್ಲ ಕಾಂಗ್ರೆಸ್ನಾಗ. ಏನು ಎಲ್ಲರೂ ಸೇರ್ಕೊಂಡು, ಎಲ್ಲರೂ ಕೂತ್ಕೊಂಡು ಏನಪ್ಪ ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ನಾವು ಮಾತಾಡ್ಬೇಕು. ಇನ್ನು ಇಲ್ಲಲ್ಲಪ್ಪ, ನಾವ್ ಇನ್ನು ಏನು ಮಾತಾಡಿಲ್ಲ, ಹಬ್ಬ ಮಾಡೋಣ ಅನ್ನಲ್ಲ.
ಬಹಳ ಜೋರಾಗಿ ಓಡ್ತಿದೆ ಸರ್.
ಈಗ ಅದು ಅನ್ನೆಸೆಸರಿ. ನನ್ ಕೇಳಿದ್ರೆ, ವೈಯಕ್ತಿಕವಾಗಿ ಕೇಳಿದ್ರೆ ಅನ್ನೆಸೆಸರಿ ಅದು. ಅವೆಲ್ಲ ಮಾಡೋದಲ್ಲ. ಯಾರಾಗ್ಲಿ, ಈಗ ಇವ್ರಿಗೂ ಮಾಡಕ್ ಬರಲ್ಲೇನ್? ಬೇರೆಯವ್ರಿಗೂ ಮಾಡಕ್ ಬರಲ್ಲೇನ್? ಈಗ ಅಲ್ಲೇ ಗ್ರೂಪಿಸಮ್ ಮಾಡ್ದಂಗ ಆಕತಿ. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು. ಇವೆಲ್ಲ ಬಹಳ ದಿವಸ ನಡೆಯಲ್ಲ ಕಾಂಗ್ರೆಸ್ನಾಗ. ಏನು ಎಲ್ಲರೂ ಸೇರ್ಕೊಂಡು, ಎಲ್ಲರೂ ಕೂತ್ಕೊಂಡು ಏನಪ್ಪ ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ನಾವು ಮಾತಾಡ್ಬೇಕು. ಇನ್ನು ಇಲ್ಲಲ್ಲಪ್ಪ, ನಾ ಈಗ ಅದು ಅನ್ನೆಸೆಸರಿ. ನನ್ ಕೇಳಿದ್ರೆ, ವೈಯಕ್ತಿಕವಾಗಿ ಕೇಳಿದ್ರೆ ಅನ್ನೆಸೆಸರಿ ಅದು. ಅವೆಲ್ಲ ಮಾಡೋದಲ್ಲ. ಯಾರಾಗ್ಲಿ, ಈಗ ಇವ್ರಿಗೂ ಮಾಡಕ್ ಬರಲ್ಲೇನ್? ಬೇರೆಯವ್ರಿಗೂ ಮಾಡಕ್ ಬರಲ್ಲೇನ್? ಈಗ ಅಲ್ಲೇ ಗ್ರೂಪಿಸಮ್ ಮಾಡ್ದಂಗ ಆಕತಿ. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು. ಇವೆಲ್ಲ ಬಹಳ ದಿವಸ ನಡೆಯಲ್ಲ ಕಾಂಗ್ರೆಸ್ನಾಗ. ಏನು ಎಲ್ಲರೂ ಸೇರ್ಕೊಂಡು, ಎಲ್ಲರೂ ಕೂತ್ಕೊಂಡು ಏನಪ್ಪ ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ನಾವು ಮಾತಾಡ್ಬೇಕು. ಇನ್ನು ಇಲ್ಲಲ್ಲಪ್ಪ, ನಾವ್ ಇನ್ನು ಏನು ಮಾತಾಡಿಲ್ಲ, ಹಬ್ಬ ಮಾಡೋಣ ಅನ್ನಲ್ಲ.
ಬಹಳ ಜೋರಾಗಿ ಓಡ್ತಿದೆ ಸರ್.
ಈಗ ಅದು ಅನ್ನೆಸೆಸರಿ. ನನ್ ಕೇಳಿದ್ರೆ, ವೈಯಕ್ತಿಕವಾಗಿ ಕೇಳಿದ್ರೆ ಅನ್ನೆಸೆಸರಿ ಅದು. ಅವೆಲ್ಲ ಮಾಡೋದಲ್ಲ. ಯಾರಾಗ್ಲಿ, ಈಗ ಇವ್ರಿಗೂ ಮಾಡಕ್ ಬರಲ್ಲೇನ್? ಬೇರೆಯವ್ರಿಗೂ ಮಾಡಕ್ ಬರಲ್ಲೇನ್? ಈಗ ಅಲ್ಲೇ ಗ್ರೂಪಿಸಮ್ ಮಾಡ್ದಂಗ ಆಕತಿ. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು. ಇವೆಲ್ಲ ಬಹಳ ದಿವಸ ನಡೆಯಲ್ಲ ಕಾಂಗ್ರೆಸ್ನಾಗ. ಏನು ಎಲ್ಲರೂ ಸೇರ್ಕೊಂಡು, ಎಲ್ಲರೂ ಕೂತ್ಕೊಂಡು ಏನಪ್ಪ ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ನಾವು ಮಾತಾಡ್ಬೇಕು. ಇನ್ನು ಇಲ್ಲಲ್ಲಪ್ಪ, ನಾವ್ ಇನ್ನು ಏನು ಮಾತಾಡಿಲ್ಲ, ಹಬ್ಬ ಮಾಡೋಣ ಅನ್ನಲ್ಲ.
ಬಹಳ ಜೋರಾಗಿ ಓಡ್ತಿದೆ ಸರ್.